ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸೋದು ಅಂತ ಅಂದರೆ ಕಾಡು ಜೀರಿಗೆ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋನ ನೋಡಿ. ಸೊ ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು ನಿಮಗೂ ಅರ್ಥ ಆಗುತ್ತೆ. ಅರ್ಧಕ್ಕೆ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗೋದಿಲ್ಲ. ಸೊ ಏನಪ್ಪ ಅಂದರೆ ಇದರಿಂದ ಏನು ಬೆನಿಫಿಟ್ ಅಂತಂದರೆ ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅವರೇ ಯೂಸ್ ಮಾಡಬೇಕು, ಇವರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಸೊ ಇದರಲ್ಲಿ ಮೇನ್ ಏನಂತ ಅಂದರೆ ನಂಜು ಕರಗಿಸುತ್ತೆ. ಮೇನ್ ಏನಂದರೆ Bananthi ಯೂಸ್ ಮಾಡೋದ್ರಿಂದ ಸೊ ಬೇಗ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಪ್ಪ ಅಂತಂದರೆ ಅವ್ರಿಗಿನ್ನ ಹಸಿ ಕರಳಿರುತ್ತೆ. ಸೊ ಸಿಸರಿನ್ ಆಗಿರೋರು ಯೂಸ್ ಮಾಡ್ಬೋದಾ ಅಂತ ಕೇಳ್ತಾರೆ. ಹೌದು, ಖಂಡಿತ ಯೂಸ್ ಮಾಡ್ಬೋದು. ಸಿಸರಿನ್ ಆಗಿರೋರು ಯೂಸ್ ಮಾಡ್ಬೋದು, ನಾರ್ಮಲ್ ಆಗಿರೋರು ಯೂಸ್ ಮಾಡ್ಬೋದು, ಮತ್ತು ಫೀಡಿಂಗ್ ಮಾಡ್ತಾ ಇರೋರು ಯೂಸ್ ಮಾಡ್ಬೋದಾ ಅಂತ ಕೇಳ್ತಾರೆ. ಹೌದು, ಫೀಡಿಂಗ್ ಮಾಡೋರು ಯೂಸ್ ಮಾಡ್ಬೋದು. ಮಗುಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇವಾಗ ಹುಟ್ಟಿರೋ ಮಕ್ಕಳಿಗೆ ಜಾಂಡೀಸ್ ಅನ್ನೋದು ಇವಾಗ ಬಂದೇ ಬಂದಿರುತ್ತೆ. ಸೊ ನೀವು ಅದನ್ನು ಕುಡ್ದು ಮಗುಗೆ ಫೀಡ್ ಮಾಡೋದ್ರಿಂದ, ಮಗು ಅದನ್ನು ಕುಡಿಯೋದ್ರಿಂದ ಜಾಂಡೀಸ್ ಅನ್ನೋದು ಕೂಡ ಬೇಗ ಕಡಿಮೆ ಆಗಿಬಿಡುತ್ತೆ. ಜಾಂಡೀಸ್ ಅನ್ನೋದು ಬರೋದಿಲ್ಲ. ಮತ್ತು ಇವಾಗ ಏನಂತ ಅಂದರೆ ಇವಾಗ ಬಾಣಂತಿಯರಿಗೆ ನಂಜು ಅಂತ ಹೇಳ್ತಾರೆ. ನಂಜು ಯಾವುದೇ ರೀತಿಯ ಥರ ನಂಜು ಇರೋದಿಲ್ಲ. ಶೀತ ಆಗ್ಬೋದು, ಕೆಮ್ಮು ಆಗ್ಬೋದು, ನೆಗಡಿ ಆಗ್ಬೋದು, ಕಫ ಆಗ್ಬೋದು, ಯಾವುದೇ ರೀತಿ ಏನು ಬರೋದಿಲ್ಲ ಇದನ್ನು ಯೂಸ್ ಮಾಡೋದ್ರಿಂದ. ಮತ್ತು ಹೊಟ್ಟೆ ಅನ್ನೋದು ಬೇಗ ಕರಗಿಸ್ಬಿಡುತ್ತೆ, ಬೊಜ್ಜು ಕೂಡ ಕರಗಿಸ್ಬಿಡುತ್ತೆ. ಮತ್ತು ಇನ್ನೊಂದು ಏನಂತಂದರೆ ಇದು ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು. ಅವ್ರಿಗೆ ಯಾವ್ದಾರ ಕೆಮ್ಮು, ಶೀತ, ನೆಗಡಿ, ಜ್ವರ ಬಂದರೆ ಇದನ್ನು ಸ್ವಲ್ಪ ಕೊಟ್ಟರೆ ಅವ್ರಿಗೂ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾರ್ಮಲ್ ಇರೋರು ಕುಡಿಬೋದಾ ಅಂತ ಕೇಳ್ತಾರೆ. ಹೌದು, ಖಂಡಿತ ಕುಡಿಬೋದು. ಏನಪ್ಪ ಅಂತಂದರೆ ಇವಾಗ ಜಾಸ್ತಿ ಹೀಟ್ ಬಾಡಿ ಇರುತ್ತಲ್ಲ ಅಂಥವ್ರು ತಿಂಗಳಿಗೆ 2ರಿಂದ 3 ಸಲ ಕುಡಿದ್ರೆ ಒಳ್ಳೇದು. ಇದು ಹೆವಿ ಹೀಟ್ ಇರುತ್ತೆ ಮತ್ತು ತುಂಬಾ ಕಹಿ ಕೂಡ ಇರುತ್ತೆ. ಅದಕ್ಕೋಸ್ಕರ ತಿಂಗಳಿಗೆ 2ರಿಂದ 3 ಸಲ ಕುಡಿದ್ರೆ ಒಳ್ಳೇದು. ಮತ್ತು ಇವಾಗ ಇದು ಮಗುವಾಗಿ ಯಾವಾಗಿಂದ ಯೂಸ್ ಮಾಡ್ಬೋದು ಅಂತ ಕೇಳ್ತೀರಾ, ಅದು ಡೌಟ್ಸ್ ಇರುತ್ತೆ. ಮಗು ಆಗಿದ 9ನೇ ದಿನದಿಂದ ಯೂಸ್ ಮಾಡ್ಬೋದು. ಯಾಕಂದರೆ ಹಸಿ ಕಳ್ಳೆಲ್ಲ ಹಾಗೆ ಇರುತ್ತೆ. ಸೊ ಆವಾಗಿಂದ ಯೂಸ್ ಮಾಡಿದ್ರೆ ನಿಮಗೆ ಇನ್ನೂ ಬೇಗ ರಿಸಲ್ಟ್ ಬರುತ್ತೆ. ಇದು ಅಂದರೆ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಗೋಬೇಕು. ಅಂದರೆ ಮಾರ್ನಿಂಗು ಮತ್ತು ಈವ್ನಿಂಗ್ 2 ಟೈಮ್ ತೊಗೊಂಡ್ರೆ ಬೇಗ ರಿಸಲ್ಟ್ ಗೊತ್ತಾಗುತ್ತೆ. ಸೊ 9 ದಿನದಿಂದಲೇ ನೀವು ಸ್ಟಾರ್ಟ್ ಮಾಡ್ಬೋದು. ಇವಾಗ ನಮಗೆ ಒಂದು ವರ್ಷದ ಮಗು ಇದೆ, ಇಲ್ಲಾಂದರೆ 2 ವರ್ಷದಿದೆ, 3 ವರ್ಷದಿದೆ, 10 ವರ್ಷದ ಮಗು ಇದೆ. ಸೊ ತೊಗೋಬೋದಾ, ನಮಗೂ ರಿಸಲ್ಟ್ ಗೊತ್ತಾಗುತ್ತಾ ಅಂದರೆ ಹೌದು, ತೊಗೋಬೋದು. ಅಂದರೆ ದಿನಕ್ಕೆ ನೀವು ಕೂಡ 2 ಬಾರಿ ತೊಗೊಳ್ರಿ, ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಅವರೇ ತೊಗೋಬೇಕು ಇವರೇ ತೊಗೋಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ತಗೊಳ್ಳೋದ್ರಿಂದ ದೇಹಕ್ಕೆ ಒಳ್ಳೇದು. ಇದರಿಂದ ಯಾವುದೇ ರೀತಿ ಕೆಟ್ಟದೇನು ಇರೋದಿಲ್ಲ. ತಗೊಳ್ಳೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೇದಿದೆ, ತುಂಬಾ ಬೆನಿಫಿಟ್ ಇದೆ. ಮತ್ತು ನಂಜು ಅಂತ ಹೇಳ್ತಾರಲ್ಲ, ಅದಂತೂ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ, ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ.
ನಾನಿಲ್ಲಿ 1.5 ಲೋಟ ನೀರು ತೊಗೊಂಡಿದ್ದೀನಿ. 1.5 ಲೋಟ ನೀರಿಗೆ ಅಂದರೆ ಒಂದು ಲೋಟ ಅಂದರೆ ಅರ್ಧ ಅರ್ಧ ಬರಬೇಕು. ಫುಲ್ಲು ಅದು ಜಾಸ್ತಿ ಕುದಿಬೇಕು. ಕುದಿಸಿ ಕುದಿಸಿ ಅರ್ಧ ಲೋಟ ಬರೋ ಥರ, ಇಲ್ಲಾಂದರೆ ಕಾಲು ಲೋಟ ಬರೋ ಥರ ಹಾಕೋಬೇಕು. 1.5 ಲೋಟದ ನೀರಿಗೆ 1 ಸ್ಪೂನು ಕಾಡು ಜೀರಿಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಮತ್ತು ಅದು ನೀರು ಬಿಸಿ ಆದಮೇಲೆ 1 ಸ್ಪೂನ್ ಹಾಕ್ಕೊಳ್ಳಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಅದು ಕುದ್ದಿ ಕುದ್ದಿ ಅರ್ಧ ಲೋಟಕ್ಕೆ ಬಂದಿದೆ. ಸೊ ಇವಾಗ ನಾನು ಅದನ್ನು ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡ್ಮೇಲೆ ಇಷ್ಟು ಬಂದಿದೆ. ಅದನ್ನು ನೀವು ಬಿಸಿ ಇದ್ದಾಗಲೇ ಕುಡ್ಕೋಬೇಕು. ಸ್ವಲ್ಪ ಕಹಿ ಇರುತ್ತೆ. ಸೊ ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ಇನ್ನೊಂದು ಮೇನ್ ಏನಂದರೆ, ಬಾಣಂತಿರು ಕುಡಿಯೋದ್ರಿಂದ ಇದರಲ್ಲಿ ಮಗುಗೆ ಹಾಲು ಅನ್ನೋದು ಜಾಸ್ತಿ ಬರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching and keep smiling.